ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ಏಳು. ಧೃತಿ ಕ್ಲಾಸ್ ಮುಗಿಸ್ಕೊಂಡು ಬಂದೋಳು ಬೇರೆ ಕ್ಲಾಸಿಗೆ ಇನ್ನೂ ಸ್ವಲ್ಪ ಸಮಯ ಇದ್ದಿದ್ರಿಂದ ಕಾಲೇಜಿನ ಪ್ಲೇ ಗ್ರೌಂಡ್ನಲ್ಲಿ ಕೂತಿದ್ಲು. ಏನೇ ಬಾದಾಮಿ ಹಲ್ವಾ, ಕ್ಲಾಸ್ ಮುಗೀತಾ? ನಾವು ಇದೇ ಕಾಲೇಜವರು ಅಂತ ನಿಂಗೆ ಗೊತ್ತಿರಲಿಲ್ವಾ ಅಂತ ಕೇಳಿದ್ರು ಆ ನಾಲ್ಕು ಜನ ಪೊರ್ಕಿಗಳು. ಅದಕ್ಕೆ ಅವಳು, ಇದೇ ಕಾಲೇಜವರು ಅಂತ ಗೊತ್ತಿದ್ದೇ ಈ ರೀತಿ ಮಾಡಿದ್ದು, ಬೇರೆ ಯಾರಾದರೂ ಹೆಣ್ಣು ಮಕ್ಕಳಿಗೆ ರೇಗಿಸೋ ಮುಂಚೆ ಯೋಚನೆ ಮಾಡಬೇಕು ಅಂತಾನೆ ನಾನು ಈ ರೀತಿ ಮಾಡಿದ್ದು ಅಂತ ಅವರ ಮುಖಕ್ಕೆ ಹೊಡೆದೋರ್ ಹಾಗೆ ಮಾತಾಡಿದ್ಲು ಧೃತಿ. ಆದರೆ ಅವರಲ್ಲಿದ್ದ ನಾಲ್ಕು ಜನ ಹುಡುಗರಲ್ಲಿ ಒಬ್ಬ ಇದ್ದಕ್ಕಿದ್ದಂತೆ ಧೃತಿಯ ದುಪ್ಪಟ್ಟವನ್ನು ಎಳ್ದೇ ಬಿಟ್ಟ. ಅವಳಿಗೆ ಒಮ್ಮೆಲೆ ಆತಂಕ ಆಯಿತು. ಕೊಡೋ ನನ್ನ ದುಪ್ಪಟ್ಟ ಅಂತ ಜೋರಾಗಿ ಕಿರ್ಚಿದ್ಲು. ಅವನು ಆ ದುಪ್ಪಟ್ಟನ ಅವನ ಕೈಗೆ ಸುತ್ತಕೊಂಡು ಈಗ ಬಿಡಿಸ್ಕೋ ಅಂತ ರೇಗಿಸ್ತಿದ್ದ. ಆದರೆ ಅವಳಿಗೆ ದೂರದಲ್ಲಿ ನಿಂತು ಜೋರು ಮಾಡಿ ಮಾತಾಡಿದ್ರೆ ಜವಾಬ್ ಕೊಟ್ಟು ಬಿಡ್ತಿದ್ಲು. ಆದರೆ ಈಗ ಅವಳಿಗೆ ಅವಳ ದುಪ್ಪಟ್ಟನ ಹಿಡಿದುಕೊಂಡಿದ್ರಿಂದ ಅವಳು ಏನು ಮಾಡೋಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಒಂದು ಕೈಯಿಂದ ತನ್ನ ಎದೆ ಮೇಲೆ ಕೈ ಇಟ್ಕೊಂಡೋಳು ಕೊಡೋ ನನ್ನ ದುಪ್ಪಟ್ಟನ ಅಂತ ಮತ್ತೆ ಮತ್ತೆ ಕೇಳ್ತಾ ಇದ್ಲು ಧೃತಿ. ಬೆಳಗ್ಗೆ ನೀನು ನಮಗೆ ಪೆಪ್ಪರ್ ಸ್ಪ್ರೇ ಹೊಡೆದೆ, ಆದರೆ ನಾವು ಈಗೇನು ತಂದಿದ್ದೀವಿ ನೋಡು ಅಂತ ಅವರ ಕೈಗಳನ್ನು ತೋರಿಸಿದ್ರು. ಅವರೆಲ್ಲರ ಕೈಯಲ್ಲೂ ಒಂದೊಂದು ಮೊಟ್ಟೆ ಇತ್ತು. ಇದನ್ನು ಈಗ ನಿನಗೆ ಹೊಡೆದ್ರೆ ಬಾದಾಮಿ ಹಲ್ವಾ ಹೋಗಿ ಮೊಟ್ಟೆ ಹಲ್ವಾ ಆಗತ್ತೆ ಅಂತ ಹೇಳ್ತಾ ಇರೋವಾಗ ಅವಳು ಕಾಲೇಜ್ ಗ್ರೌಂಡಿನ ಮೆಟ್ಟಿಲುಗಳನ್ನು ಹಿಂದೆ ಹಿಂದೆ ಒಂದೊಂದು ಹೆಜ್ಜೆ ಇಡುತ್ತಲೇ ಮೆಟ್ಟಿಲನ್ನು ಹಿಮ್ಮುಖವಾಗೇ ಹತ್ತುತ್ತಾ ಇದ್ಲು. ಏನೇ ನಮ್ಮತ್ರನೇ ಗಾಂಚಲಿನಾ ಮಗ, ನೋಡೋ ಬೆಳಗ್ಗೆ ಇದ್ದಿದ್ದ ಧೈರ್ಯ ಇವಾಗಿಲ್ಲ ಈ ಬಾದಾಮಿ ಹಲ್ವಕ್ಕೆ ಅಂತ ರೇಗಿಸ್ತಾ ಇದ್ರು. ಒಬ್ರಿಗೊಬ್ರು ಹೈಫೈ ಮಾಡಿಕೊಂಡು ನಗುತ್ತಲೇ ಅವಳ ಮುಂದೆ ಹೋಗ್ತಿದ್ರು. ಆದರೂ ಅವಳು ಹಿಮ್ಮುಖವಾಗೇ ಮೆಟ್ಟಿಲುಗಳನ್ನು ಹತ್ತುತ್ತಾ ಇದ್ಲು. ಈ ದೃಶ್ಯವನ್ನು ದೂರದಿಂದಾನೇ ಒಬ್ಬರು ಗಮನಿಸ್ತಾ ಇದ್ರು. ಆ ಹುಡುಗರ ರೇಗಿಸುವಿಕೆ ಅತಿರೇಕಕ್ಕೆ ಹೋಗ್ತಾ ಇದೆ ಅಂದಾಗ ಆ ವ್ಯಕ್ತಿ ಅವಳ ಹತ್ರ ಬರಲೇಬೇಕಾಯಿತು.
ಆ ಹುಡುಗರು ಅವಳಿಗೆ ಮುಖದ ಹತ್ತಿರ ಸಿಗರೇಟ್ ತಗೊಂಡು ಹೋಗಿ, ನೀನು ಇವಾಗ ಸ್ಮೋಕ್ ಮಾಡು ಅಂತ ಹೇಳ್ದ. ಹಾಗೆ ಇನ್ನೊಬ್ಬ ಮೊಟ್ಟೆಯಿಂದ ಹೊಡಿತೀನಿ ಅಂತ ಅಂತಿದ್ದ. ಮತ್ತೊಬ್ಬ ಕತ್ತರಿಯಿಂದ ನಿನ್ನ ಕೂದಲನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಳೆಯಿಂದ ನೀನು ಹುಡುಗನ ಹಾಗೆ ಬರಬೇಕು ಅಂತ ಹೇಳ್ತಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ವ್ಯಕ್ತಿ, ಓಯ್ ಏನ್ರೋ ನಿಮ್ಮದು ಅತಿ ಆಯಿತು, ಕಾಲೇಜ್ ಅಂದಮೇಲೆ ರೇಗ್ಸೋದು ಇದ್ದೇ ಇರುತ್ತೆ, ಆದರೆ ನಿಮ್ಮದೆಲ್ಲ ಅತಿರೇಕಕ್ಕೆ ಹೋಗ್ತಾ ಇದೆ. ಒಂಟಿ ಹೆಣ್ಣು ಸಿಕ್ಕಿದಾಳೆ ಅಂತ ಇಷ್ಟು ಜನ ಬಂದು ಒಟ್ಟಿಗೆ ಅವಳ ದುಪ್ಪಟ್ಟ ಕಿತ್ಕೊಂಡು ಆಟ ಆಡಿಸ್ತಾ ಇದ್ದೀರಲ್ಲ, ನಿಮ್ಮನ್ನೆಲ್ಲ ಗಂಡಸು ಅಂತಾರಾ ಅಂತ ಕೇಳ್ದ ಆ ವ್ಯಕ್ತಿ. ತಡ ಮಾಡದೆ ಆ ವ್ಯಕ್ತಿಯು ಅಲ್ಲೇ ಇದ್ದ ಹಾಕಿ ಸ್ಟಿಕ್ಕನ್ನು ತಗೊಂಡು ಆ ನಾಲ್ಕು ಜನಕ್ಕೂ ಹಾಕಿ ಸ್ಟಿಕ್ ಮುರಿದು ಹೋಗೋ ಹಾಗೆ ಬಾರಿಸ್ದ. ಜೊತೆಗೆ ಕಾಲೇಜಿನ ಪ್ರಿಮಿಸಸ್ ಒಳಗಡೆ ಸಿಗರೇಟ್ ಸೇದಬಾರ್ದು ಅಂತ ರೂಲ್ಸ್ ಇದೆ, ಅದಾದರೂ ನೆನಪಿದೆಯಾ ಅಂತ ಹೇಳುತ್ತಾ ಬಾರಿಸ್ತಾನೇ ಇದ್ದ. ಆ ವ್ಯಕ್ತಿ ನೋಡೋಕೆ ಕಾಲೇಜ್ ಸ್ಟೂಡೆಂಟ್ ಹಾಗೆ ಕಾಣ್ತಾ ಇರಲಿಲ್ಲ, ಆದರೆ ಈ ಹುಡುಗರಿಗೆ ಚೆನ್ನಾಗಿ ಬಾರಿಸಿದ್ದ. ಗಮನಿಸಿದ ಆ ನಾಲ್ಕು ಜನ ಹುಡುಗರು ಆ ವ್ಯಕ್ತಿ ಇವಳ ಲವ್ವರ್ ಇರಬೇಕು ಅಂತ ಊಹಿಸಿ, ತಪ್ಪಾಯಿತು ಬಿಟ್ಬಿಡಿ ಸರ್, ತಪ್ಪಾಯಿತು ಅಂತ ಕೇಳ್ಕೊತಿದ್ರು. ಆ ಹುಡುಗರು ಹೇಳ್ದೆ ಕೇಳದೆ ಓಡ್ ಹೋದರು. ಅವರಿಗೆ ತನ್ನ ಕೈಲಿದ್ದ ಹಾಕಿ ಸ್ಟಿಕ್ಕನ್ನು ಜೋರಾಗಿ ಎಸೆದು ಧೃತಿ ಕಡೆ ಬಂದ. ಅಲ್ಲೇ ಬಿದ್ದಿದ್ದ ಅವಳ ದುಪ್ಪಟ್ಟವನ್ನು ಹಿಡ್ಕೊಂಡು ಬಂದ ವ್ಯಕ್ತಿ ಅವಳಿಗೆ ದುಪ್ಪಟ್ಟವನ್ನು ಕೊಟ್ಟು, ನೀವು ಈ ರೀತಿ ಇದ್ದರೆ ಪ್ರಯೋಜನ ಇಲ್ಲ ಅಂತ ಹೇಳ್ದ. ಆ ವ್ಯಕ್ತಿಗೆ ಬೆಳಗ್ಗೆ ನಡೆದ ಘಟನೆ ಬಗ್ಗೆ ಗೊತ್ತಿರಲಿಲ್ಲ. ಅದಕ್ಕೆ ಅವಳು ತನ್ನ ಕಣ್ಣಲ್ಲಿದ್ದ ನೀರನ್ನು ಒರೆಸ್ಕೊಂಡೋಳು, ತುಂಬ thanks sir ಅಂತ ಹೇಳಿ ಬೆಳಗ್ಗೆ ನಡೆದ ಘಟನೆನ ಹೇಳಿದ್ಲು. ನಾನು ಈಗಲೂ ಅವರಿಗೆ ಚೆನ್ನಾಗಿ ಬಿಸಿನೀರು ಕಾಯಿಸೋಣ ಅಂತಾನೆ ಯೋಚನೆ ಮಾಡಿದ್ದೆ ಸರ್, ಆದರೆ ಅದೇ ತಕ್ಷಣ ಅವರು ನನ್ನ ದುಪ್ಪಟ್ಟನ ಕಿತ್ಕೊಂಡ್ರು. ಹೆಣ್ಮಕ್ಳಿಗೆ ಮಾನನೇ ಮುಖ್ಯ ಅಲ್ವಾ ಸರ್, ಹಾಗಾಗಿ ನನಗೂ ಮೊದಲು ನನ್ನ ಮಾನ ಕಾಪಾಡಿಕೊಳ್ಳೋದು ಮುಖ್ಯವಾಗಿ ನಾನು ಅವರಿಗೇನು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ಲು. ಸರಿ, ಇನ್ನು ಮುಂದೆ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳಿದ ಆ ವ್ಯಕ್ತಿ ನಿಮ್ಮ ಹೆಸರು ಅಂತ ಕೇಳ್ದ. ಅದಕ್ಕವಳು ನನ್ನ ಹೆಸರು ಧೃತಿ ಅಂತ ಹೇಳಿದ್ಲು. ನೀವು ನ್ಯೂ ಅಡ್ಮಿಷನ್ನಾ ಅಂತ ಕೇಳ್ದೋನಿಗೆ, ಹೌದು ಸರ್, ಇವತ್ತೇ ಫಸ್ಟ್ ಡೇ ಕಾಲೇಜ್ ಅಂತ ಹೇಳಿದ್ಲು. ಸರ್, ನೀವು ಲೆಕ್ಚರಾ ಅಂತ ಕೇಳಿದ್ಲು. ಹೌದು, ಅದೆಷ್ಟು ಕರೆಕ್ಟಾಗಿ ಗೆಸ್ ಮಾಡಿದ್ರಿ ಅಂತ ಕೇಳ್ದೋನ್ಗೆ, ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ಸರ್, ಕಾಲೇಜಿಗೆ ಬರೋ ಹುಡುಗರೆಲ್ಲರೂ ಇಷ್ಟೊಂದು ಡೀಸೆಂಟಾಗಿ ಬರೋದಿಲ್ಲ, ಹಾಗಾಗಿ ನೀವು ಲೆಕ್ಚರ್ ಇರಬೇಕು ಅಂತಾನೆ ಗೆಸ್ ಮಾಡಿದೆ ಅಂತ ಹೇಳಿದ್ಲು. ಹೌದು, ನನ್ನ ಹೆಸರು ಸೌರಭ್, ನಾನು ಈ ಕಾಲೇಜ್ಗೆ ಹೊಸದಾಗಿ ಸೇರಿರೋ ಲೆಕ್ಚರರ್ ಅಂತ ಪರಿಚಯ ಮಾಡಿಕೊಂಡ ಸೌರಭ್. ಅಂದಹಾಗೆ ನೀವು ಯಾವ ಬ್ರ್ಯಾಂಚ್ ಅಂತ ಕೇಳಿದ ಸೌರಭ್ಗೆ, ನಾನು ಇಂಜಿನಿಯರಿಂಗ್ ಬ್ರ್ಯಾಂಚ್ ಸರ್ ಅಂತ ಹೇಳಿದ್ಲು ಧೃತಿ.
ಕ್ಲಾಸ್ ಇಲ್ವಾ ಅಂತ ಕೇಳ್ದ ಸೌರಭ್. ಇದೆ ಸರ್, ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಇಲ್ಲೇ ಕೂತಿದ್ದೆ, ಈಗ ಹೋಗಬೇಕು, ಇಂಗ್ಲೀಷ್ ಕ್ಲಾಸ್ ಇದೆ ಅಂತ ಹೇಳಿದ್ಲು. ಹೋಗೋ ಮುನ್ನ ಮತ್ತೊಮ್ಮೆ ಸೌರಭ್ ಕಡೆ ತಿರುಗ್ದೋಳು ತುಂಬ thanks sir ಅಂತ ಹೇಳಿದ್ಲು. ಅವನು ಕೂಡ ನಗು ಮುಖದಲ್ಲೇ it's okay ಅಂತ ಅವಳನ್ನು ನೋಡಿ ಅವನ ಪಾಡಿಗವನು ಸ್ಟಾಫ್ ರೂಮ್ ಕಡೆ ಹೊರಟ. ಕ್ಲಾಸ್ ರೂಮಲ್ಲಿ ಕೂತಿದ್ದ ಧೃತಿಗೆ ಮತ್ತೊಂದು ಆಶ್ಚರ್ಯ ಕಾದಿತ್ತು. ಯಾಕಂದರೆ ಈಗ ತೆಗೋಬೇಕಾಗಿದ್ದ ಇಂಗ್ಲೀಷ್ ಸಬ್ಜೆಕ್ಟ್ನ ಲೆಕ್ಚರರ್ ಬೇರೆ ಯಾರೂ ಆಗಿರದೆ ಸೌರಭ್ ಆಗಿದ್ದ. ಸೌರಭ್ಗೂ ಕೂಡ ಧೃತಿಯನ್ನು ಅವನ ಕ್ಲಾಸಲ್ಲಿ ನೋಡಿ ಖುಷಿಯಾಯಿತು. ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಹೋಗುವಾಗ ರಸ್ತೆಯಲ್ಲೇ ಅವಳ ಪಕ್ಕ ಬೈಕೊಂದು ಬಂದು ನಿಂತಂತೆ ಆಯಿತು. ಮತ್ತೆ ಆ ಹುಡುಗರು ರೇಗ್ಸೋಕೆ ಬಂದ್ರ ಅಂತ ತಿರುಗಿ ನೋಡ್ದೋಳಿಗೆ ಕಂಡಿದ್ದ ಸೌರಭ್. ಸರ್ ನೀವು ಇಲ್ಲಿ ಅಂತ ಕೇಳಿದ್ಲು ಧೃತಿ. ಮತ್ತೆ ಆ ಹುಡುಗರು ನಿಮ್ಮನ್ನು ರೇಗ್ಸೋಕೆ ನಡು ರೋಡಲ್ಲಿ ಅಡ್ಡಗಟ್ತಾರೇನೋ ಅಂತ ಅಂದ್ಕೊಂಡು ಬಂದೆ ಅಂತ ಹೇಳ್ದ ಸೌರಭ್. ಬನ್ನಿ, ನಾನೇ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಂತ ಹೇಳ್ದ ಸೌರಭ್. ಆದರೆ ಅವನ ಮಾತಿಗೆ ಧೃತಿ ಒಪ್ಪಲಿಲ್ಲ. ಪರವಾಗಿಲ್ಲ ಸರ್, ನಮ್ಮನೆ ಇಲ್ಲೇ ಹತ್ರದಲ್ಲೇ ಇದೆ ಅಂತ ಹೇಳಿದ್ಲು. ಆದರೂ ಅವನು ಬಿಡದೆ, ನೀವೀಗ ನನ್ನ ಗಾಡಿನ ಹತ್ತಲಿಲ್ಲ ಅಂತಂದರೆ ನಾನೇ ನಿಮ್ಮ ಜೊತೆ ನಿಮ್ಮ ಮನೆವರೆಗೂ ನೋಡ್ ನಡ್ಕೊಂಡು ಬರ್ತೀನಿ ಅಂತ ಹೇಳಿ ಗಾಡಿಯಿಂದ ಇಳ್ದ. ಅಯ್ಯೋ, ಏನು ಮಾಡಲಿ ಈಗ, ಈ ಸರ್ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಆಗಲ್ವೇ ಅಂತ ಮನಸ್ಸಲ್ಲೇ ಮಾತಾಡ್ಕೊಂಡೋಳು, ಬೇಡ ಸರ್, ನನ್ನಿಂದ ನಿಮಗೆ ತೊಂದರೆ ಆಗೋದು ಬೇಡ, ನಾನೇ ಕೂತ್ಕೋತೀನಿ ಅಂತ ಹೇಳ್ದೋಳು ಬೈಕನ್ನು ಹತ್ತಿ ಕೂತ್ಕೊಂಡ್ಳು. ಸೌರಭ್ ಕೂಡ ಅವಳನ್ನು ಅವಳ ಮನೆ ಹತ್ರ ಡ್ರಾಪ್ ಮಾಡಿ ಹುಷಾರು ಅಂತ ಹೇಳಿ ಹೋದ. ಕಾಲೇಜಲ್ಲಿ ಧೃತಿನ ನೋಡಿದ ಮೊದಲನೇ ಬಾರಿಗೆ ಅವಳನ್ನು ಸೌರಭ್ ಇಷ್ಟಪಡೋಕೆ ಶುರು ಮಾಡಿದ್ದ. ಬೇಡ ಬೇಡ ಅಂತ ಅಂದರೂ ಅವಳ ಸನಿಹವನ್ನು ಅವನ ಮನಸ್ಸು ಬಯಸ್ತಾ ಇತ್ತು. ಅವನ ಮನಸ್ಸು ಐದು ವರ್ಷ ಡಿಫ್ರೆನ್ಸ್ ಇದ್ದರೆ ಏನೂ ತೊಂದರೆ ಆಗೋದಿಲ್ಲ ಅಂತ ತನ್ನ ಮನಸ್ಸಲ್ಲಿ ಈಗಲೇ ಅವಳನ್ನು ಮದುವೆ ಮಾಡಿಕೊಳ್ಳೋವರೆಗೂ ಯೋಚಿಸಿದ್ದ ಸೌರಭ್. ತನ್ನ ರೂಮಲ್ಲಿ ಕೋಪ ಮಾಡಿಕೊಂಡು ಮನಸ್ಸಲ್ಲೇ ಚಾರ್ವಿ ಮತ್ತು ದುಷ್ಯಂತ್ ಇಬ್ಬರ ಮದುವೆ ಮಾಡಿಸೋ ಬಗ್ಗೆ ಹೊಸ ಸಂಚನ್ನೇ ರೂಪಿಸ್ಕೊಂಡು ಕೂತಿದ್ಲು ರತ್ನಮಾಲ. ಆಗಿನ್ನೂ ಕಾಲೇಜ್ ಮುಗಿಸ್ಕೊಂಡು ಬಂದ ಚಾರ್ವಿ ತನ್ನ ತಾಯಿ ರತ್ನಮಾಲಳನ್ನು ನೋಡಿ, ಮಾಮ್ ಏನಾಯಿತು, ಯಾಕೆ ಹೀಗಿದೆಯಾ ಅಂತ ಕೇಳಿದ್ಲು. ಚಂದ್ರಪಾಲ್ ದಂಪತಿಗಳು ಹೇಳಿದ ವಿಚಾರವನ್ನು ರತ್ನಮಾಲ ಕೋಪದಲ್ಲೇ ಚಾರ್ವಿ ಹತ್ರ ಹೇಳಿದ್ರು. ಆದರೆ ಚಾರ್ವಿ ತುಂಬ ಶಾರ್ಟ್ ಟೆಂಪರ್ ಹುಡುಗಿ. ಅವಳ ಮುಖವನ್ನೇ ನೋಡ್ತಾ ಇದ್ದ ರತ್ನಮಾಲಾಗೆ ತನ್ನ ಮಗಳು ಏನು ಯೋಚನೆ ಮಾಡ್ತಿದ್ದಾಳೆ ಅಂತ ತಿಳಿತು. ಮಗಳೇ, ನೀನೇನು ಯೋಚನೆ ಮಾಡಬೇಡ, ನಾನು ಹೇಳೋ ಹಾಗೆ ಮಾಡಿದ್ರೆ ಸಾಕು, ದುಷ್ಯಂತ್ ನಿನ್ನವನೇ ಆಗ್ತಾನೆ ಅಂತ ಹೇಳಿದ್ರು. ಮಾಮ್, ನಾನು ದುಷ್ಯಂತ್ಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ, ನನಗೆ ಅವನಂದರೆ ಪ್ರಾಣ ಅಂತ ಹೇಳಿದ್ಲು.
ಅದಕ್ಕೆ ರತ್ನಮಾಲ ಅವಳಿಗೆ ಒಂದು ಉಪಾಯವನ್ನು ಹೇಳಿದ್ರು. ಸರಿ ಮಾಮ್, ನಾನು ಹಾಗೆ ಮಾಡ್ತೀನಿ ಅಂತ ಚಾರ್ವಿ ಕೂಡ ತನ್ನ ಅಮ್ಮನ ಸಂಚಿಗೆ ಕೈ ಜೋಡಿಸಿದ್ಲು. ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದ ಧೃತಿಗೆ ಅನ್ಸೂಯ ಅವರು ಮೊದಲನೇ ದಿನ ಕಾಲೇಜ್ ಹೇಗಿತ್ತು ಅಂತ ಕೇಳಿದ್ರು. ಅವಳು ನಡೆದ ಕಹಿ ಘಟನೆ ಬಗ್ಗೆ ಏನೂ ಹೇಳದೆ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಡ್ರೆಸ್ ಚೇಂಜ್ ಮಾಡಿ ಬಂದೋಳು ಮತ್ತೆ ಮನೆ ಕೆಲಸಕ್ಕೆ ನಿಂತಳು. ಧೃತಿ ಬೆಂಗಳೂರಿಗೆ ಬಂದು ಒಂದು ತಿಂಗಳಾಗ್ತಾ ಬಂದಿತ್ತು. ಅವಳು ಕಾಲೇಜಿಗೆ ಸೇರಿ ಕಾಲೇಜು ಮತ್ತು ಮನೆ, ಅವಳ ಓದು ಮೂರನ್ನು ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ಲು. ಯಾವುದರಲ್ಲೂ ಕೊರತೆ ಬಾರದ ಹಾಗೆ ಎಲ್ಲವನ್ನೂ ಸರಿದೂಗಿಸ್ಕೊಂಡು ಹೋಗ್ತಾ ಇದ್ಲು. ಆ ದಿನ ಹುಣ್ಣಿಮೆ ಆಗಿದ್ರಿಂದ, ಅಮ್ಮ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಹೇಗೂ ಇವತ್ತು ಭಾನುವಾರ ಬೇರೆ ಅಂತ ಹೇಳಿದ್ಲು. ಅದಕ್ಕೆ ಅನ್ಸೂಯ ಅವರು ಕೂಡ ಒಪ್ಪಿದ್ರು. ಹುಷಾರಾಗಿ ಹೋಗ್ಬಾ ಮಗಳೇ, ಆಕ್ಸಿಡೆಂಟ್ ಆಗಿದ್ದವ್ರಿಗೆ ಸಹಾಯ ಮಾಡ್ದಲ್ಲ ಅದೇ ರೀತಿ ಮಾಡುವಂತೆ, ಸಹಾಯ ಮಾಡೋ ಮುನ್ನ ಸ್ವಲ್ಪ ಯೋಚನೆ ಮಾಡಿ ಮಾಡು ಅಂತ ಕಿವಿ ಮಾತನ್ನು ಹೇಳಿ ಕಳುಹಿಸಿದ್ರು. ಧೃತಿ ಕೂಡ ಸರಿಯಮ್ಮ ಅಂತ ತಲೆ ಆಡಿಸಿ ದೇವಸ್ಥಾನದ ಕಡೆಗೆ ಹೊರಟಿದ್ಲು. ಬೆಳಗ್ಗೆ ಹತ್ತು ಗಂಟೆ ಅಷ್ಟರಲ್ಲಿ ಅವಳು ಶಿವನ ದೇವಸ್ಥಾನಕ್ಕೆ ಬಂದಿದ್ಲು. ಅಲ್ಲಿದ್ದೋರನ್ನ ನೋಡ್ದೋಳ್ಗೆ ಮತ್ತೆ ಆಶ್ಚರ್ಯ ಕಾದಿತ್ತು. ಶಿವನ ದೇವಸ್ಥಾನದಲ್ಲಿ ಗುಣಶೀಲ ಅವರು ಇದ್ರು. ಧೃತಿ ತಾನೇ ಅವರನ್ನು ನೆನ್ಪಿಟ್ಕೊಂಡು, ಮೇಡಮ್ ನೀವು ಹೇಗಿದ್ದೀರಾ, ನಿಮ್ಮ ಮಗ ಈಗ ಹೇಗಿದ್ದಾರೆ ಅಂತ ಕೇಳಿದ್ಲು. ಅರೇ ನೀನು ಧೃತಿ ಅಲ್ವಾ ಅಂತ ಹೇಳಿ, ನಾನು ತುಂಬ ಚೆನ್ನಾಗಿದ್ದೀನಮ್ಮ, ನನ್ನ ಮಗ ಕೂಡ ಹುಷಾರಾಗಿದ್ದಾನೆ. ಅವತ್ತು ನೀನು ಮಾಡಿದ ಸಹಾಯಕ್ಕೆ ನಾನು ನಿನ್ಗೆ ಎಷ್ಟು ಬಾರಿ thanks ಹೇಳಿದ್ರು ಸಾಲದು ಅಂತ ಹೇಳಿದ್ರು. ಅಯ್ಯೋ ಮೇಡಮ್, ಅದೆಲ್ಲ ಈಗ ಯಾಕೆ, ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದಿದ್ದೀರಾ ಅಂತ ಕೇಳಿದ್ಲು. ಇಲ್ಲಮ್ಮ, ನಾನು ನನ್ನ ಮಗನಿಗೋಸ್ಕರ ಪೂಜೆ ಮಾಡ್ಸೋಕೆ ಬಂದಿದ್ದೀನಿ ಅಂತ ಹೇಳಿದ್ರು. ಹೌದಾ, ಸರಿ ಹಾಗಾದರೆ ನಾನು ಹೋಗಿ ದೇವರ ದರ್ಶನ ಮಾಡ್ಕೊಂಡು ಮನೆಗೆ ಹೋಗಬೇಕು ಅಂತ ಹೇಳಿ ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೋಳನ್ನೇ ನೋಡುತ್ತಾ ನಿಂತರು ಗುಣಶೀಲ ಅವರು. ನನ್ನ ಮಗನಿಗೆ ಇಂತಹ ಗುಣ ಇರೋ ಒಂದು ಒಳ್ಳೆ ಹೆಣ್ಣು ಹೆಂಡತಿಯಾಗಿ ಬಂದರೆ, ನಮ್ಮ ಮನೆಗೆ ಇಂತಹ ಒಬ್ಬಳು ಸೊಸೆಯಾಗಿ ಬಂದರೆ ನಮ್ಮ ಮನೆ ನಂದಗೋಕುಲ ಆಗಿರುತ್ತೆ ಅಂತ ತಮ್ಮ ಮನಸ್ಸಲ್ಲೇ ಅಂದುಕೊಳ್ತಾ ಇದ್ದ ಗುಣಶೀಲ ಅವರ ಮಾತಿಗೆ ದೇವರು ಅಸ್ತು ಅನ್ನೋ ಹಾಗೆ ದೇವಸ್ಥಾನದಲ್ಲಿದ್ದ ಗಂಟೆ ಜೋರಾಗಿ ಬಾರಿಸ್ತು. ದೇವರಿಗೆ ಮನದಲ್ಲೇ ಧನ್ಯವಾದ ಹೇಳಿ ಅರ್ಚಕರ ಹತ್ರ ಹೋದರು. ನೋಡಿ ಗುಣಶೀಲಮ್ಮ, ಈಗ ಬಂದಿರೋ ಹುಣ್ಣಿಮೆ ತುಂಬ ಪ್ರಶಸ್ತವಾಗಿದೆ. ಈ ಹುಣ್ಣಿಮೆಯಿಂದ ಮುಂದಿನ ಹುಣ್ಣಿಮೆ ಒಳಗಾಗಿ ನಿಮ್ಮ ಮಗನಿಗೆ ಮದುವೆಯಾಗೋ ಎಲ್ಲ ಲಕ್ಷಣಗಳು ಇದೆ. ಆ ದೇವರೇ ನಿಮಗೆ ಅಂತಹ ಸೊಸೆಯನ್ನು ಕರುಣಿಸ್ತಾನೆ, ನೀವೇನು ತಲೆ ಕೆಡಿಸ್ಕೊಳ್ಬೇಡಿ. ತಗೊಳ್ಳಿ ಈ ಬಿಂದಿಗೆ, ಇದರಿಂದ ಕಲ್ಯಾಣಿಯಲ್ಲಿ ನೂರ ಒಂದು ಬಿಂದಿಗೆ ನೀರನ್ನು ಶಿವಪ್ಪನ ಮೇಲೆ ಹಾಕಿ ನೀರಿನ ಅಭಿಷೇಕ ಮಾಡಿ, ನಂತರ ನಿಮ್ಮ ಮಗನ ಹೆಸರಲ್ಲಿ ಪೂಜೆ ಮಾಡೋಣ. ಅವನಿಗಿರೋ ಮೃತ್ಯು ಕಂಟಕದಲ್ಲಿ ಸ್ವಲ್ಪ ಭಾಗವಾದರೂ ಕಡಿಮೆಯಾಗುತ್ತೆ ಅಂತ ಹೇಳಿದ್ರು.
ಸರಿ ಅರ್ಚಕರೇ ಅಂತ ಹೇಳಿದ ಗುಣಶೀಲ ಅವರು ಅವರು ಕೊಟ್ಟ ಬಿಂದಿಗೆನ ತಗೊಂಡು ಕಲ್ಯಾಣಿ ಹತ್ರ ಹೋದರು. ಸುಮಾರು ಹತ್ತು ಬಿಂದಿಗೆ ನೀರನ್ನು ತಂದು ದೇವರಿಗೆ ಅಭಿಷೇಕ ಮಾಡೋ ಅಷ್ಟರಲ್ಲಿ ಗುಣಶೀಲ ಅವರಿಗೆ ಸುಸ್ತಾಗ್ತಿತ್ತು. ದೇವರ ದರ್ಶನಕ್ಕೆ ಅಂತ ಹೋದ ಧೃತಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದ್ಲು. ಕಲ್ಯಾಣಿಯಿಂದ ಬಿಂದಿಗೆಯಲ್ಲಿ ನೀರನ್ನು ತಂದು ದೇವರಿಗೆ ಅಭಿಷೇಕ ಮಾಡ್ತಾ ಇದ್ದ ಗುಣಶೀಲ ಅವರನ್ನು ನೋಡಿದ ಧೃತಿ ಮೇಡಮ್ಗೆ ತುಂಬ ಸುಸ್ತಾಗ್ತಾ ಇರ್ಬೋದು ಅಂತ ಅನ್ಸೋಕೆ ಶುರುವಾಯಿತು. ಹಾಗೆ ಅವರ ಬಳಿ ಹೋದ್ಲು. ಮೇಡಮ್, ನಿಮಗೆ ತುಂಬ ಸುಸ್ತಾಗ್ತಿದೆಯಾ ಅಂತ ಕೇಳಿದ್ಲು. ಮಗನ ಆಯಸ್ಸು ವೃದ್ಧಿಗಾಗಿ ನಾನು ಅಷ್ಟು ಮಾಡದಿದ್ರೆ ಹೇಗಮ್ಮ, ಅವನ ಹೆಸರಲ್ಲಿ ಪೂಜೆ ಮುಗಿಸಿ ಮನೆಗೆ ಹೋಗಿ ಎರಡು ದಿನ ಸುಧಾರಿಸ್ಕೊಂಡ್ರೆ ಆಯಿತು ಅಂತ ಹೇಳಿದ್ರು. ಎಷ್ಟು ಬಿಂದಿಗೆ ಹೇಳಿದ್ದಾರೆ ಅಂತ ಕೇಳಿದ್ಲು ಧೃತಿ. ನೂರ ಒಂದು ಅಂತ ಹೇಳಿದ್ರು ಗುಣಶೀಲ ಅವರು. ಮೇಡಮ್, ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ನಿಮ್ಮ ಮಗನ ಹೆಸರನ್ನು ಹೇಳ್ಕೋತಾ ಕೂರಿ, ನಿಮ್ಮ ಮಗನ ಹೆಸರಿನ ಪರವಾಗಿ ನಾನೇ ಈ ಅಭಿಷೇಕವನ್ನು ಮಾಡ್ತೀನಿ ಅಂತ ಹೇಳಿದ್ಲು. ಇದ್ದಕ್ಕಿದ್ದಂತೆ ಒಂದು ಅಪರಿಚಿತ ಹುಡುಗಿ ಬಂದು ಅವರ ಮಗನ ಆಯಸ್ಸು ವೃದ್ಧಿಗಾಗಿ ದೇವರಿಗೆ ಅಭಿಷೇಕ ಮಾಡೋದು ಅಂದರೆ ಏನು ಅಂತ ಗುಣಶೀಲ ಅವರ ಮನಸ್ಸಿಗೆ ತೋಚಿತು. ಆದರೂ ಪರವಾಗಿಲ್ಲ ಬಿಡಮ್ಮ, ನನ್ನ ಮಗಂಗೋಸ್ಕರ ನಾನು ಮಾಡ್ತಿದ್ದೀನಿ, ನಂತರ ಅವನಿಗೆ ಹೆಂಡತಿಯಾಗಿ ಬಂದೋಳು ಮಾಡ್ತಾಳೆ ಅಂತ ಹೇಳಿದ್ರು. ಕಷ್ಟದಲ್ಲಿ ಇರೋರಿಗೆ ಸಹಾಯ ಮಾಡಬೇಕು ಅಂತ ನನಗೆ ಆ ದೇವರು ವಿರೂಪಾಕ್ಷ ಹೇಳ್ಕೊಟ್ಟಿದ್ದಾನೆ ಮೇಡಮ್, ನಾನು ಮಾಡ್ತೀನಿ, ನೀವು ಆರಾಮಾಗಿ ಕೂತ್ಕೊಳ್ಳಿ ಅಂತ ಹೇಳ್ದೋಳು ಅವರ ಕೈಯಿಂದ ಬಿಂದಿಗೆನ ತಗೊಂಡು ಹೋಗಿ ಕಲ್ಯಾಣಿಯಲ್ಲಿ ಒಂದು ಬಾರಿ ಮುಳುಗೆದ್ದೋಳು. ಗುಣಶೀಲ ಮೇಡಮ್ ಮನಸ್ಸಿನಲ್ಲಿರೋ ಸಂಕಲ್ಪ ಆದಷ್ಟು ಬೇಗ ನೆರವೇರಲಿ ಅಂತ ಬಿಂದಿಗೆಯಿಂದ ನೀರನ್ನು ತುಂಬಿಸ್ಕೊಂಡು ಹೋಗಿ ಓಂ ನಮಃ ಶಿವಾಯ ಅಂತ ಹೇಳುತ್ತಲೇ ಶಿವನಿಗೆ ಅಭಿಷೇಕ ಮಾಡಿದ್ಲು. ಅವಳು ಒಂದು ಬಾರಿ ಹಿಡಿದ ಬಿಂದಿಗೆಯನ್ನು ನೂರ ಒಂದು ಬಾರಿ ಆಗೋವರೆಗೂ ಓಂ ನಮಃ ಶಿವಾಯ ಎನ್ನುವ ಪದವನ್ನು ಬಿಟ್ಟು ಬೇರೆ ಏನೂ ಅವಳ ಬಾಯಿಂದ ಬರ್ತಿರಲಿಲ್ಲ. ಕೊನೆಗೂ ನೂರ ಒಂದು ಬಾರಿ ಶಿವಪ್ಪನಿಗೆ ಅಭಿಷೇಕ ಮಾಡಿದ ನಂತರ, ಶಿವಪ್ಪ, ಈ ಮೇಡಮ್ ಅವರ ಮಗನಿಗೆ ಆಯಸ್ಸು ವೃದ್ಧಿಯಾಗೋ ಹಾಗೆ ಮಾಡು ತಂದೆ ಅಂತ ಕೇಳಿಕೊಂಡು ಕೈ ಮುಗ್ದೋಳು. ಅಷ್ಟರಲ್ಲಿ ಅವಳು ಜ್ಞಾನ ತಪ್ಪಿದ್ಲು. ಗುಣಶೀಲ ಅವರ ಜೊತೆಗೆ ಅಲ್ಲೇ ಇದ್ದ ಅರ್ಚಕರು ಕೂಡ ಅವರ ಬಳಿ ಬಂದು, ತುಂಬ ಆಯಾಸ ಆಗಿದೆ ಅನ್ಸುತ್ತೆ ಅಷ್ಟೇ, ಸ್ವಲ್ಪ ಹೊತ್ತು ಕೂತು ಸುಧಾರಿಸ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ ಅರ್ಚಕರು ಗುಣಶೀಲ ಅವರು ಧೃತಿಯನ್ನು ಅವಳ ಪಕ್ಕವೇ ಕೂರಿಸ್ಕೊಂಡ್ರು. ಚಂದ್ರಪಾಲ್ ಮತ್ತು ದುಷ್ಯಂತ್ ಇಬ್ಬರು ಕಾರನ್ನು ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ನಡ್ಕೊಂಡು ಬರ್ತಿರೋವಾಗ ಅವರಿಗೆ ಇದ್ದಕ್ಕಿದ್ದಂತೆ ಒಂದು ಕಾರು ಜೋರಾಗಿ ಅವರ ಮುಂದೆನೇ ಪಾಸಾಯಿತು. ಯಾರೋ ಅಲ್ಲಿದ್ದ ವ್ಯಕ್ತಿ ಅವರಿಬ್ಬರನ್ನ ಒಮ್ಮೆಲೆ ಜೋರಾಗಿ ಎಳೆದು ನೆಲಕ್ಕೆ ಬೀಳ್ಸಿದ್ರು. ಯೂ ಅಂತ ಹೇಳಿದ ದುಷ್ಯಂತ್ ತಿರುಗಿ ನೋಡೋ ಅಷ್ಟರಲ್ಲಿ ಆ ಕಾರು ಪಾಸ್ ಆಗಿದ್ದನ್ನು ಅಪ್ಪ ಮಗ ಇಬ್ಬರು ನೋಡಿದ್ರು. ಇಬ್ಬರಿಗೂ ಒಮ್ಮೆ ಗಾಬರಿಯಾಗಿ ಮುಖ ಮುಖ ನೋಡಿಕೊಂಡ್ರು.
ಚಂದ್ರಪಾಲ್ ಅವರಿಗೆ ವಿಷಯದ ಅರಿವಿತ್ತು, ಆದರೆ ದುಷ್ಯಂತ್ಗೆ ಅವನ ಜಾತಕದ ಬಗ್ಗೆ ತಿಳಿದಿರಲಿಲ್ಲ. ಏನೂ ಆಗಿಲ್ಲ ಅಲ್ವಾ ಡ್ಯಾಡ್ ಅಂತ ಚಂದ್ರಪಾಲ್ ಅವರನ್ನು ದುಷ್ಯಂತ್ ನೋಡ್ದ. ಆದರೆ ಅವರಿಗೀಗ ನಡೆದದ್ದು ನೋಡಿ ಯಾವುದೋ ಒಂದು ಕಂಟಕದಿಂದ ಪಾರಾದ ಹಾಗೆ ಅನ್ನಿಸ್ತಿತ್ತು. ಬಾ ದುಷ್ಯಂತ್, ಒಳಗಡೆ ಹೋಗೋಣ ಅಂತ ಇಬ್ಬರು ದೇವಸ್ಥಾನದ ಒಳಗಡೆ ಬಂದರು. ಅಷ್ಟರಲ್ಲಿ ಧೃತಿ ಕೂಡ ಸುಧಾರಿಸ್ಕೊಂಡು ತನ್ನ ಪರಿಚಯವನ್ನ ಮಾಡ್ಕೋತಿದ್ಲು. ಗುಣಶೀಲ ಅವರು ಕೂಡ ಧೃತಿಯ ಹತ್ರ ಮಾತಾಡ್ತಾ ಕೂತಿದ್ರು. ಧೃತಿ ಹುಟ್ಟಿ ಬೆಳೆದಿದ್ದು, ಹದಿನೈದು ವರ್ಷಕ್ಕೆ ಅವರ ತಂದೆ ತಾಯಿ ತೀರ್ ಹೋಗಿದ್ದು, ಅದರ ನಂತರ ಅವಳು ಹಂಪಿಯಲ್ಲಿರೋ ವಿರೂಪಾಕ್ಷ ದೇವರ ಸೇವೆ ಮಾಡಿದ್ದು. ಈಗಲೂ ಅಷ್ಟೇ, ಹುಣ್ಣಿಮೆ ಮತ್ತು ಪ್ರತಿ ಸೋಮವಾರದಂದು ನಾನು ಶಿವಪ್ಪನ ಆಲಯಕ್ಕೆ ಹೋಗಿಯೇ ಹೋಗ್ತೀನಿ, ಇಲ್ಲದಿದ್ದರೆ ನನಗೆ ಊಟ ತಿಂಡಿ ನಿದ್ದೆ ಯಾವುದೂ ಸೇರೋದಿಲ್ಲ ಅಂತ ಹೇಳ್ತಿದ್ಲು. ಅವಳ ಮಾತುಗಳನ್ನು ಕೇಳಿದ ಗುಣಶೀಲ ಅವರಿಗೆ, ಇವಳೇ ಯಾಕೆ ನಾವು ಹುಡುಕ್ತಾ ಇರೋ ಶಿವನ ಪರಮ ಭಕ್ತೆ, ನನ್ನ ಮಗನ ಆಯಸ್ಸನ್ನು ವೃದ್ಧಿ ಮಾಡೋ ಹೆಣ್ಣಾಗಿರಬಾರದು ಅಂತ ಯೋಚಿಸ್ತಾ ಇದ್ರು. ಅಷ್ಟರಲ್ಲಿ ಚಂದ್ರಪಾಲ್ ಮತ್ತು ದುಷ್ಯಂತ್ ಇಬ್ಬರೂ ಅವರಿದ್ದಲ್ಲಿಗೆ ಬಂದರು. ಗುಣ, ಇಷ್ಟು ಬೇಗ ಎಲ್ಲ ಆಯ್ತಾ ಅಂತ ಕೇಳಿದ್ರು ಚಂದ್ರಪಾಲ್. ಹೌದು ರೀ, ಎಲ್ಲ ಮುಗೀತು, ಈಗ ಮಹಾಮಂಗಳಾರತಿ ಆಗಬೇಕು. ಈ ಹುಡುಗಿ ನನಗೆ ತುಂಬ ಸಹಾಯ ಮಾಡಿದ್ಲು, ಇವಳು ಯಾರು ಅಂತ ಗೊತ್ತಾಯ್ತಾ ಅಂತ ಗುಣಶೀಲ ಅವರು ಕೇಳಿದಾಗ, ಈ ಹುಡುಗಿನ ನಾನು ಹೇಗೆ ತಾನೇ ಮರೆಯೋಕೆ ಸಾಧ್ಯ ಅಲ್ವಾ ಧೃತಿ ಅಂತ ಹೇಳಿದ್ರು ಚಂದ್ರಪಾಲ್. ಡ್ಯಾಡ್, ಮಾಮ್, ಯಾರಿವಳು ಕೇಳ್ದ ದುಷ್ಯಂತ್. ಗುಣಶೀಲ ಅವರಿಗೆ ನನ್ನ ಮಗನ ಆಯಸ್ಸು ವೃದ್ಧಿ ಮಾಡೋ ಹೆಣ್ಣು ಈ ಧೃತಿಯೇ ಯಾಕಾಗಿರಬಾರದು ಅಂತ ಮನಸ್ಸಲ್ಲಿ ಅನ್ಸೋಕೆ ಶುರುವಾಗಿತ್ತು. ಈ ವಿಷಯವನ್ನು ಚಂದ್ರಪಾಲ್ ಅವರಿಗೆ ಹೇಳಿದ್ರೆ ಅವರು ಕೂಡ ತನ್ನ ಮಗನನ್ನು ಧೃತಿ ಜೊತೆ ಮದುವೆ ಮಾಡಿಸೋಕೆ ಒಪ್ತಾರಾ? ಅವರಿಬ್ಬರು ಒಪ್ಪಿದ್ರು ದುಷ್ಯಂತ್ ಒಪ್ತಾನ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಕಥೆಯನ್ನು ಕೇಳಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ ಭಾಗ ಎಂಟರಲ್ಲಿ.